ಇವರವರೇ ತಮಗೂ ಗೊತ್ತಿದೆ ಎಷ್ಟು ಡ್ಯಾಮೇಜ್ ಆಗಿದೆ. ಪಿ ಡಿ ಒಗಳು ಹೋಗ್ಲಿಕ್ಕೆ ಆಗುದಿಲ್ಲ ಸರ್, ಅಲ್ಲಿ ನದಿ ದಾಟಿ ಹೋಗ್ಬೇಕಾಗಿದೆ.
ಅಲ್ಲ, ಆಗಲ್ಲ. ಈಗ ಒಟ್ಟಿಗೆ ನೂರು ಕೋಟಿಯಲ್ಲಿ ಎಪ್ಪತ್ತು ಕೋಟಿ ಒಂದ್ ಕಡೆ, ಮೂವತ್ತು ಕೋಟಿ.
ಎಂಟ್ನೂರು ಚಿಲ್ಲರೆ, ಎಂಟ್ನೂರ ನಲ್ವತ್ತು.
ಸರ್, ಈಗ ನಮ್ಮ ದಿಕ್ಕೊಳ್ಳಕ್ಕೆ ಅಲ್ಲ ಆರ್ ಆರ್ ಕೋಟಿ ಸರ್, ಬೇಜಾರ್ ಮಾಡ್ಕೋಬೇಡಿ.
ಏನ್ರಿ ಭಾಳ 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 ಆಯ್ತು ನಿಮ್ದು, ಭಾಳ ಆಯ್ತು.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ನೀವು ಬೇಜಾರ್ ಬೇಜಾರ್ ತೊಕ್ತೆ ಅಂತ ಸೇರ್ಸಿ ಒಂದ್ ಒಂದ್ ನಿಮಿಷ ತೊಕ್ತೆ ಸರ್, ತೊಕ್ತೆ ಒಂದೇ ನಿಮಿಷ, ತೊಕ್ತೆ ಸರ್ ಒಂದೇ ನಿಮಿಷ ಸರ್.
ಏನು ಏನ್ ಮಾತಾಡ್ತೀರಿ? ಏನ್ ಮಾತಾಡ್ತೀರಿ ನೀವು? ಸುಮ್ನೆ ಸುಮ್ನೆ ಸರಿ ಮಾತಾಡ್ರಿ, ಹಂಗೆಲ್ಲ ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ.
ಡಿ ಸಿ ಅವರೇ, ಡಿ ಸಿ ಅವರೇ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ನೋಡ್ರಿ, ನೀವು ಲೇಡೀಸ್, ನೀವು ಹೆಣ್ಮಕ್ಳಿದ್ರಿ, ನೀವು ಲೇಡೀಸ್ ಇದ್ರಿ,
ಇರಿ ಸುರೇಶ್,
ಇಲ್ಲ ಸರ್,
ದಯವಿಟ್ಟು
ಸುಮ್ಮನೆ
ಸರ್ ಸರ್ ಸರ್, ಇಲ್ಲ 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 ಸರ್, ಇಲ್ಲ.
ಮಾತಾಡ್ಬಾರ್ದು ಹಂಗೆ. ಕುಮಟಾದಲ್ಲಿ ಫ್ಲಡ್ ನೀವೀಗ ತ ನೋಡ್ರಿ, ನಿಮ್ ಲೆಕ್ಕ ಕೇಳಿದ್ರೆ
ನಮ್ ಕೇಳಿ ಸರ್, ಕೇಳಿ ಸರ್,
ಇರಿ.
ನೀವೀಗ ಪ್ರತಿದಿನ ಇಪ್ಪತ್ತು ಮೂವತ್ತು ಕೋಟಿ ಸರ್ ತರ್ತಾ ಇದ್ದಾರೆ ಇವರು.
ಒಂದೇ ನಿಮಿಷ. ನಾವು
ಇರಿ
ನಾವು ತಂದಿದ್ರಿ,
ತರ್ತೇನೆ, ಅದಕ್ಕೇನು ನೀವ್ಯಾಕೆ ಜಗಳ ಮಾಡ್ತೀರಿ
ಇರಿ ಇರಿ
ಮತ್ ನೀವ್ ಹೆಂಗ್ ನೀವು ನಾನು ಕುಮಟಾ ಕೊಟ್ಟಿಲ್ಲ ಅಂದ್ರೆ, ಕುಮಟಾ ಜಾಸ್ತಿ ಕೊಟ್ರಿ ಅಂದ್ರೆ ನೀವು ನಮ್ ನಮ್ ಕುಮಟಾ
ಅಂತ ಹೇಳುದಿಲ್ಲ ಸರ್. ಡಿ ಸಿ ಅವರೇ, ಡಿ ಸಿ ಅವರೇ, ಇಲ್ಲ ಸರ್, ಡಿ ಸಿ ಅವರೇ,
ಇರಿ.
ಸುದ್ದಿ ತೆಗಿಬೇಡ್ರಿ, ನಿಮ್ದಷ್ಟೇ ಮಾತಾಡ್ರಿ.
ತೊಕ್ತೆ ತೊಕ್ತೆ ಚಂಡಮಾರುತ, ತೊಕ್ತೆ ಚಂಡಮಾರುತ ಕಾರವಾರದಲ್ಲೂ ಬಂದಿತ್ತು ಸರ್. ಹೇಗೆ ಆಡ್ ಮಾಡ್ಲಿಕ್ಕೆ ಆಗುತ್ತೆ? ಈ ಫ್ಲಡ್ ಅಲ್ಲಿ ತೊಕ್ತೆ ಚಂಡಮಾರುತ ನಾನು ಹೇಳುದು ಸರ್, ಕೊಟ್ಟಿದಾರಂತಲ್ಲ, ಕೊಡ್ಬೇಕು.
ಅಲ್ಲ
ನಾನು ಎಲ್ಲಿ ಆಗಿದೆ ಅಲ್ಲಿ ಕೊಡಿ ಅಂತ ಹೇಳ್ತೇನೆ. ಐದು ಕೋಟಿಯಲ್ಲಿ ಹದಿನೆಂಟು ಗ್ರಾಮ.
ಇಷ್ಟೆಲ್ಲ ದುಡ್ಡು ತರ್ತಾರೆ, ನಾವೇನ್ ಅದ್ರ ಬಗ್ಗೆ ಬೇಜಾರ್ ಮಾಡ್ಕೊಳ್ತೇವೆ?
ಒಂದ್ ನಿಮಿಷ ಸರ್, ಸರ್ ಅದು ಇಲ್ಲ
ಇರಿ
ನಾವು ಬೇಜಾರ್
ಅಂತ ಹೇಳ್ತಾ ಇದ್ದಿಲ್ಲ,
ರೂಪಾಲಿ
ಮಾಡ್ಕೊಂಡಿದ್ದೇವೆ ಸರ್.
ಸುಮ್ಮನೆ.
ಕೇ
ಅಂತ ಹೇಳ್ತಾ ಇಲ್ಲ ಸರ್.
ನೀವು ನಮ್ಗೊಂದ್ ನಾಲ್ಕು
ನೋಡಿ,
ಅಲ್ಲ,
ಅಲ್ಲ ಸರ್,
ಕೋಟಿ ಸರ್ ಬಂದಿದೆ ಸರ್,
ಚರ್ಚೆ ಅಲ್ಲ ಈಗ ಇಲ್ಲಿ ಇಲ್ಲಿ
ಚರ್ಚೆ ಸರ್,
ಪುಕ್ಕಟೆ ಕೆಲಸ ಮಾಡ್ತಾ ಇಲ್ಲ,
ಕೇಳಿ,
ಚರ್ಚೆ ಸರ್ ಇದು ಮಾಡಿದ್ದು.
ಒಂದು ಒಂದು ನೋಡಿ
ಕಣ್ಮುಚ್ಚ ಕಣ್ಮುಚ್ಚ ಕೆಲಸ ಮಾಡಿಲ್ಲ ಸರ್, ಸುಮ್ನೆ ಹಂಗೇನು ಕೆಲಸ ಮಾಡಿಲ್ಲ.
ದಿನಕರ್, ನಾ ಹೇಳಂತ ಯಾವ ಇವತ್ತು
ಹಾ, ಏನು ಹೇಳಿಲ್ಲ ಸರ್ ಅವರಿಗೆ. ನಾನು ಹೇಳ್ದೆ ದ್ವೇಷ ಆಗುದು ಹೇಗೆ, ಯಾಕೆ ಮಾತಾಡ್ಬಾರ್ದು, ಯಾಕೆ ತಗೊಳ್ತೀರಿ
ಕೆ ಡಿ ಪಿ ವಿಷಯ ಚರ್ಚೆ ಮಾಡಬೇಕು. ಯಾವ ವಿಷಯಕ್ಕಾಗಿ ನಾವು ಕೂತಿದ್ದೇವೆ? ಇಡೀ ಜಿಲ್ಲೆ ಹಿರಿಯ ಅಧಿಕಾರಿಗಳಿದ್ದಾರೆ, ಮಾಧ್ಯಮ ಇದೆ, ನೀವು ಸರ್ಕಾರದ ಪ್ರತಿನಿಧಿಗಳು. ಯಾವುದಕ್ಕೆ ಎಷ್ಟು ಮುಂದೆ ಹೋಗಿ ಮಾತಾಡಬೇಕು, ವಿವೇಚನೆ ಇಟ್ಕೊಂಡು ಮಾತಾಡಿ. ಅವರಿಗೂ ಉತ್ತರ ಕೊಡೋದು ಕಷ್ಟ.
ಸರ್? ಸರ್ ಸರ್
ಅದನ್ನೆಲ್ಲ ಮಾತಾಡುವ ವೇದಿಕೆ ಇದಲ್ಲ, I B ಇದೆ, ಅಲ್ಲಿ ಕೂತ್ ಮಾತಾಡಬೇಕು.
ಸರ್, ನಾವೇನ್ ಜಗಳ ಮಾಡಿಲ್ಲ ಸರ್, ನಾವೇನ್ ಜಗಳ ಮಾಡಿಲ್ಲ ಸರ್.
ಹಣ ನೀವೇ
ತಾವು ದಯವಿಟ್ಟು ಅಂತಾರಲ್ಲ, ಈ ಫ್ಲಡ್ ಅಲ್ಲಿ ನೂರು ಕೋಟಿ ಬಂತು, ಐದು ಕೋಟಿಯಲ್ಲಿ ನಾನು ಜನರಿಗೆ ಏನ್ ಆನ್ಸರ್ ಮಾಡ್ಬೇಕು ಸರ್?
ಅದಿಲ್ಲ ಕೇಳಬೇಕಾಗ್ತಲ್ಲ, ಇಲ್ಲದ
ಅಲ್ಲ ಸರ್, ಸಭೆ ಇದು, ಸಭೆ ಇದು ಸರ್. ನಾನು ಕೇಳ್ತಾ ಇರೋ ಸಭೆಯಲ್ಲಿ ಡಿ ಸಿ ಅವರು ಇದ್ದಾರೆ. ನಾನು ಡಿ ಸಿ ಸರ್, ನಿಮ್ಗೆ ಎಷ್ಟು ಒಂದ್ ಒಂದ್ ಇಲ್ಲ ಸರ್, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇನೆ ಸರ್, ಇದನ್ನ ಸ್ವಲ್ಪ ಜಾಸ್ತಿ ಮಾಡಿ, ನಾನು ಮುಖ ತೋರಿಸ್ಲಿಕ್ಕೆ ಆಗುದಿಲ್ಲ, ಫ್ಲಡ್ ಅಲ್ಲೇ ಬಂದಿರುವಂತದ್ದು ಅಂತ ಹೇಳ್ತಾ ಇದ್ದೇನೆ.
ಡಿ ಸಿ ದುಡ್ಡು ಕೊಡ್ಲಿಕ್ಕಾಗತ್ತಾ?
ಬೇರೆ ವಿಷಯಕ್ಕೆ ನಾನು ಹಣ ಜಾಸ್ತಿ ತಗೊಂಡ್ ಬಂದಿದ್ದೇನೆ, ನಾನು ಹೋಗಿ ಜಾಸ್ತಿ ಹಣ ನಾನು ಕಾರವಾರ ಕ್ಷೇತ್ರಕ್ಕೆ ತಗೊಂಡ್ ಬಂದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಫ್ಲಡ್ ಅಲ್ಲಿ ಹೋಗಿರೋದಕ್ಕೆ ನಾವು ಹಾಕ್ಲಿಕ್ಕೆ ಆಗಲ್ಲ ಸರ್. ಡಿ ಸಿ ಅವರು ಏನ್ ಹೇಳ್ತಾರೆ ಅದನ್ನೇ ಮಾಡ್ಬೇಕಾಗುತ್ತೆ ಸರ್.
ಇದಕ್ಕಿಂತ ತುಂಬಾ ಡ್ಯಾಮೇಜ್ ಆಗಿದೆ, ಆ ಕಾರಣಕ್ಕೆ ನಮ್ಗೆ ಜಾಸ್ತಿ ಹಣ ಬೇಕು ಅಂತ ಹೇಳಿದ್ರಿ, ಸರಿ ಇದೆ.
ಮಾಡಿದ್ದೇವೆ ಸರ್.
ಅಲ್ಲಲ್ಲ, ಇದನ್ನ ಪ್ರಸ್ತಾಪ ಇಟ್ಕೊಂಡು ನಾವು ರೆವಿನ್ಯೂ ಮಿನಿಸ್ಟರ್ ಹತ್ರ, ಸಿ ಎಂ ಹತ್ರ ಹೋದಾಗ ಅಲ್ಲಿ ಸ್ವಲ್ಪ ಅನುದಾನಗಳು ನಮ್ಗೆ ಜಾಸ್ತಿ ಸಿಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೆ. ಹಾಗೆ ಮಾಡೋಣ. ಬೇರೆ ಯಾವ ಬೇರೆ ಯಾವ ಕ್ಷೇತ್ರದ ಸುದ್ದಿ ಮಾತಾಡಬೇಡಿ, ನಿಮ್ಮ ಕ್ಷೇತ್ರ ಕಡಿಮೆ ಆಗಿದೆ, ಅದು ಮಾಡೋಣ.
ಸರ್.